ಶ್ರೇಯಾ, ಏ ಸಾಯ್ತು ಬಿಡು, ನಾವೆಲ್ಲ ನಾನೆಲ್ಲ ನೋಡ್ಕೊಂಡು ಹೋಗ್ತೀವಿ.
ನಾಳೆ ಹೋಗೋಣಪ್ಪ ಅದ್ರೊಳಗಡೆ. ಮುದ್ದು
ಸಾಂಬ್ರಾಣಿ ಕಟ್ಟಿ ಹತ್ಕೊಂಡಾಗಣ.
ಕ್ಯಾಂಡಲ್ ಕ್ಯಾಂಡಲ್ ಅನ್ನು.
ಕ್ಯಾಂಡಲ್.
ಹ್ಮ್ ಮನೆ ಇವತ್ತು ಹೆಂಗ್ ಕ್ವಶನ್ ಹಾಕ್ಲಿ?
ನಾನು ಓಡ್ ಬಂದ್ಬಿಟ್ಟೆ. ಪಾಪ, ಯಾರು ಕೈ ಇಟ್ಕೊಂಡಿಲ್ಲ, ಓಡ್ ಬಂದ್ಬಿಟ್ಟೆ.
ಹ್ಮ್
ನಾನು
ಇವತ್ತೇ ಓಪನ್ ಆಯ್ತಾರೆ?
ಇದೆಲ್ಲ ಕ್ಲೀನ್ ಮಾಡ್ತೀನಿ.
ಹಾ
ಇನ್ನೂ ನೋಡಿಲ್ಲ.
ಏ ಇದ್ದಂಗ ಐತೆ ಓಪನ್ ಇವತ್ತೇ. ಅಲ್ಕೋಗಿ ನೋಡೋಣ ಬಾ. ಎಲ್ಲ ಇದೆಲ್ಲ ಕ್ಲೀನ್ ಮಾಡವ್ರ ತಾನೆ?
ಇದೆಲ್ಲ ನೋಡಿ.
ಹ್ಮ್ ನೋಡೋಣ. ವಾವ್, ಸೂಪರ್ ಆಗಿ ಮಾಡವ್ರಿ ರೀ ಈ ಸಲ ಸೆಲೆಬ್ರೇಷನ್.
ಅಮ್ಮ, ಒಳಗಡೆ ನೋಡು, ಹೋಗವ್ರೆ ಒಳಗಡೆ.
ಹಾ ಹ್ಞೂ ಯಾರ್ಯಾರ ಹೋಗವ್ರೆ ತೆಗಿ ಅಲ್ಲಿ. ಹಿಂಗೆ ವಾವ್, ನಾನು ಯಾಕ್ರ ಹಾಕೋ
ಮುಟ್ಬಾರ್ದು, ಲೈಟ್ ಕರೆಂಟ್ ಇರ್ತತೆ, ಇನ್ನ ನೋಡ್ಬೇಕು.
ರೀ. ಒಂದು ವಿಡಿಯೋ ಇವಾಗೆ ಮಾಡ್ಕೊಬಿಡ್ರಿ ನಿಮ್ಮ ಫೋನಿಂದ ರೀ ಪ್ಲೀಸ್. ನಾನು ಲೈವ್ ಬಂದ್ಬಿಟ್ಟಿದ್ದೀನಿ ಮಮ್ಮಿ.
ಕ್ಯಾಮ್ರಾ ಬರಲ್ಲ ಕ್ಯಾಮ್ರಾ.
ಏ ತೆಗಿ ಆಯ್ತು. ಲೈಟ್ಸ್ ಹಾಕವ್ರಲ್ಲ ಚೆನ್ನಾಗಿ ಬರುತ್ತೆ. ಲೈಟ್ಸ್ ಹಾಕವ್ರಲ್ಲ ಚೆನ್ನಾಗಿ ಬರುತ್ತೆ. ಇವತ್ತೇ ವಿಡಿಯೋ ಮಾಡ್ಕೊಂಬಿಡು, ಫುಲ್ ವಿಡಿಯೋ ಸೂಪರ್ ಆಗೈತೆ. ನಾನು ಲೈವ್ ಬಂದ್ಬಿಟ್ಟಿದ್ದೀನಿ ಇಲ್ಲ ಅಂದರೆ. ವಾ, ಮನೆ ಚೆನ್ನಾಗಿ ಮಾಡ್ಬಿಟ್ಟವ್ರೆ ಈ ಸಲ. ಎಲ್ಲ ಹೆಂಗ್ ಬರ್ತೈತೆ?
ಒಂದೊಂದು ನಿಂದು ಕ್ಲಾರಿ.
ಕಸ ಗುಡ್ಸೋರಿಲ್ಲ, ಕಸ ಗುಡ್ಸೋರೆ.
ಬೇಗ ಬೇಗ ಜಾಯಿನ್ ಆಗಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಚ್ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ಎಲ್ಲಿರೋದು ನೀವು?
ಅವ ನೋಡಮ್ಮ, ಸೆಕೆಂಡ್ ಸ್ಟ್ಯಾಂಡರ್ಡ್.
ಹಾ, ಎಲ್ಲಿರೋದಕ್ಕ? ಬಸವ ಭವನನಾ? ನಾಳೆ ಬರ್ತೀರಾ ನೋಡೋದಕ್ಕೆ? ಅಲ್ಲ, ಇಲ್ಲಿ ನಾಳೆ ಅಲ್ಲ ಇರೋದು. ನಾವು ವಾಕಿಂಗ್ ಬಂದ್ವಿ. ಹಾ, ನೀವೆಲ್ಲರೂ ಇದ್ದಿದ್ ನೋಡ್ಬಿಟ್ಟು ಮೇ ಬಿ ಅಲೋ ಇರ್ಬೋದೇನೋ ಅಂದ್ಬಿಟ್ಟು ಹಂಗೆ ಬಂದ್ರಿ.
ಮಮ್ಮಿ, ಮಮ್ಮಿ, ಅಲ್ಲಿ ಹಾಕಣ.
ಹಾ, ಆಯ್ತು ನಡಿಯು. ಹೇ ಕೌಸ್, ನೋಡಿ ಇಲ್ಲಿ ನಮ್ಮ ಮನೆ ಹತ್ರ ಇರೋ ಕ್ರಿಯೆ ಆ ಚರ್ಚ್ ನೋಡು ಹೇಗಿದೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಕೌಸಪ್ಪಿ, ನಮ್ಮ ಮನೆ ಹತ್ರ ಇರೋ ಚರ್ಚ್ ಕಂದ, ಕೌಸ್ ಕಂದ.
ಮಮ್ಮಿ,
ಗಿಫ್ಟ್ ಬೇಕಾ ನಿನ್ಗೆ? ಗಿಫ್ಟು.
ಗಿಫ್ಟ್ ಐತೆ.
ವಾವ್, ಹೇಗಿದೆ ಕೌಶಿಕ್ ಚರ್ಚು ಹೆಂಗಿದೆ?
ಹ್ಮ್
ಹಾ, ಕ್ರಿಸ್ಮಸ್ ಟ್ರೀ ನೋಡು ಕೌಶಿಕ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ ಕೌಶಿಕ್. ನಮ್ಮ ಮನೆ ಹತ್ರನೇ ಇರೋದು ಇದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಕೌಶಿಕ್. ಇದು ಎಂತ ಮರ ಇದೆ? ಅದೇ ಕ್ರಿಸ್ಮಸ್ ಟ್ರೀ, ಇದು ಕ್ರಿಸ್ಮಸ್ ಟ್ರೀ.
ಪಪ್ಪ ಕರ್ಕೊಂಡು
ಇರಪ್ಪ, ಏ ಇಲ್ಲಿ ಹಿಂಗೆ ಬಾ, ಇಲ್ಲಿ ಬರ್ತಾಯ್ತು ನೋಡಿ ಇಲ್ಲಿ. ಇದೆಲ್ಲ ನೋಡಿ ಇಲ್ಲಿ ಹೇಸುದು. ಆ ಕೌಶಿಕ್, ಇದೆಲ್ಲ ನೋಡಿ ಇಲ್ಲಿ ಹೇಸುದು, ಇದೆಲ್ಲ ಐತೆ ನೋಡಿ ಇಲ್ಲಿ. ಏನು ಮೇರಿ ಮತ್ತೆ ಎಂತ ಸಂತ ಇದೆಲ್ಲ ಏನೇನೋ ಇದೆ ನೋಡಪ್ಪ. ಹುಲ್ಲಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡು ಕೌಶಿಕ್, ಹುಲ್ಲೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದ್ ನೋಡು ಹೇಸು.
ಅಮ್ಮ, ಅಲ್ಲಿ ಗಿಫ್ಟ್ ಐತೆ.
Wow Kaushik, super super ಆಗಿದೆ ಡೆಕೋರೇಷನ್ ಮಾತ್ರ. ಹ್ಮ್
सिस्टर, अभी क्लोज है?
ಹಾ ಹ್ಞೂ, no close, open.
चर्च क्लोज है? Open inside?
ಹ್ಞೂ, inside tomorrow full open open
Full open now?
ನಾವು ಓಪನ್.
Open.
ಹ್ಞೂ, ಓನ್ಲಿ ಹಿಂದೂ ಅಂತೆ ಕೌಶಿಕ್. ಯಾರೋ ಬಂದ್ರು ನನಗೆ ಇಂಗ್ಲೀಷ್ ಬರಲ್ಲ, ಏನೂ ಇಲ್ಲ. Sister open or closed sister ಅಂತ ಕೇಳ್ತಾವ್ರೆ. ನಾನು ಓಪನ್ ಅದೇ, ನಾವು ನಾವು ಅಂದ ಓಪನ್ ಅಂದೆ. ಅಯ್ಯೋ ಸೂಪರ್ ಆಗಿದೆ ಕೌಶಿಕ್, ಸಕ್ಕದಾಗಿ ಮಾಡಿದಾರೆ ಈ ಸಲ. ಒಳಗಡೆ ಎಲ್ಲಾನು ಅಶ್ ಹಂಗೆ ಚೆನ್ನಾಗಿದೆ ಕೌಶಿಕ್. ಒಳಗಡೆ ಕ್ಲೋಸ್ಡಾ? Tomorrow also come.
I will come.
Yes, tomorrow full open.
बारह बजे, बारह बजे, बारह बजे.
ಬಾರ ಬಜೆ
लेट बारह बजे.
ಕ್ಲೋಸ್ ಅಂತ ಚಿನ್ನ. ನಮಗೆ ಯಾರ ಮಾತಾಡಿಸ್ಬಿಟ್ರೆ ಅಷ್ಟೇ ಇಲ್ಲ. ಸಿ ಕೌಸ್, ಅಯ್ಯೋ ಇಲ್ಲೆಲ್ಲ ಹಾಕೊಂಬರ್ಬಾರ್ದೇನೋ ಚಪ್ಪಲಿ, ಗೊತ್ತಿಲ್ಲ. ನೋಡು, ನಾಳೆ ಇರೋದು ನಿನ್ಗೆ ಇವತ್ತೇ ವಿಷಯ ನೋಡಿಸ್ತಾ ಇದ್ದೀನಿ ಕೌಶಿಕ್, ನಿನಗೆಲ್ಲ ಇವತ್ತೇ ನೋಡಿಸ್ತಾ ಇದ್ದೀನಿ ನೋಡು. ಹ್ಞೂ, ಎಷ್ಟು ಚಂದ ಇದೆ ಕೌಶಿಕ್. ನಾಳೆ ಫುಲ್ಲು ಜನ ಕೌಶಿಕ್. ನಾಳೆ ಇದೇ ಟೈಮ್ಗೆ ಲೈವ್ ಮಾಡ್ತೀನಿ, ನೋಡ್ತಾ ಇರೋ, ಫುಲ್ಲು ಜನ ಇರ್ತಾರೆ. ಇಲ್ಲಿವರೆಗೂ ಅಕ್ಕ ಬಂದ್ಬಿಟ್ಟಿದ್ದೀನಿ, ಎಂಟು ಜನ. ಬಾಕಂದ, ಹೆಂಗಿದೆ ನಮ್ಮ ಮನೆ ಹತ್ರ ಇರೋ ಚರ್ಚ್ ಕೌಶಿಕ್? ಹೆಂಗಿದೆ ಕೌಶಿಕ್? ಹಾ, ಇಷ್ಟು ಸ್ಮಾಲ್ ಸ್ಮಾಲ್ ಗಿಡಗಳೆಲ್ಲ ಹಾಕಿದ್ದಾರೆ. ವಾವ್ ಚಿನ್ನ, ಹಸಿ ರೋಸ್ ನೋಡಿ ಎಷ್ಟು ಚೆನ್ನಾಗಿ ಬರ್ದೆ ಬಿಟ್ಟಿದೆ ರೋಸ್. ಬೇಡ ಬಾ ಅಮ್ಮ, ಅವರು ಡೆಕೋರೇಟ್ಗೆ ಇದು ಮಾಡಿರೋದು. ಚೆಂಡು ಹೂವಗಳು ಕೌಶಿಕ್ ಎಷ್ಟು ಹೂವು ಬಿಟ್ಬಿಟ್ಟವೆ ಗೊತ್ತಾ ಆವಾಗ್ಲೇನೆ. ಹಾ, wow, colourful colourfuls, full colour colour. Shreya, ಏ ಬೇಡ ಬಾ ಚಿನ್ನ. ವಾವ್ ಯಲ್ಲಪ್ಪ ಅವರೇ, thank you thank you Yallappa ಅವರೇ, ತುಂಬಾ ತುಂಬಾ ಧನ್ಯವಾದಗಳು ನಮ್ಮ ಲೈವಿಗೆ ಜಾಯಿನ್ ಆಗಿದ್ದಕ್ಕೆ ಯಲ್ಲಪ್ಪ ಅವರೇ. ಊಟ ಮಾಡಿದ್ರಾ? ಹೆಂಗಿದ್ದೀರಾ ಮತ್ತೆ? ಹೆಂಗಿದ್ದೀರಾ? Thank you, thank you so much.
ಇದು ಎಲ್ಲ ನೋಡೋದಕ್ಕೆ ಕಣ್ಣೆಗೆ ಸಾಲ್ತಾ ಇಲ್ಲ ಆ್ಯಕ್ಚುಲಿ ನನಗೆ. Wow, thank you.
ಎಷ್ಟು ಚೆನ್ನಾಗಿದೆ. ಇದ್ರ ಮ್ಯಾಗ ಎತ್ಕೋಬೋದಲ್ಲ ಅಮ್ಮ?
ಆ
ಎತ್ಕೋಬೋದು.
ಒಂದು ವಿಡಿಯೋನೇ ಮಾಡ್ಬಿಡ್ಲಾ? ಇದೊಂಥರ ಫ್ಲವರ್ ನೋಡಿ ಚಿನ್ನ, ಇದೊಂಥರ ಫ್ಲವರು.
ಅದೇ.
ಮುಟ್ಬಾರ್ದಪ್ಪ, ಮುಳ್ಳಿದೆ. ನಾನು ಲೈವ್ ಎಂಡ್ ಮಾಡ್ತೀನಿ ಆಮೇಲೆ.